ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ರಾಗಿಯ ಕೀಲ್ಸ ಯಾವ ರೀತಿ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದೊಂದು ಉತ್ತಮ ಆರೋಗ್ಯಕರವಾದ ರೆಸಿಪಿ. ಯಾಕಂದರೆ ಇದು ಬಾಡಿ ಹೀಟ್ ಕಂಟ್ರೋಲ್ ಮಾಡುತ್ತೆ, ಮತ್ತು ಇದು ದೇಹಕ್ಕೆ ತನುವು ಕೂಡ. ಬೇಸಿಗೆಗಾಲದಲ್ಲಿ ಇದನ್ನು ಮಾಡ್ಕೊಂಡು ತಿನ್ಬೇಕು, ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಸೊ ನೋಡ್ಕೊಳ್ಳಿ. ಮೊದಲೇದಾಗಿ ನಾವು ರಾಗಿನ ನೆನೆ ಇಟ್ಕೋಬೇಕಾಗುತ್ತೆ. ಮಿನಿಮಮ್ ಒಂದು ಎಂಟು ಅವರ್ ಆದರೂ ನಾವು ನೆನೆ ಇಟ್ಕೋಬೇಕು. ಮಿನಿಮಮ್ ಒಂದು ನಾನೊಂದು ಒಂದು ಕೆ ಜಿ ಅಷ್ಟು ತಗೊಂಡಿದ್ದೀನಿ. ಈಗ ಅದನ್ನು ನೆನೆ ಹಾಕ್ಕೊಂಡು ನೀವೇನು ಮಾಡ್ತೀರಲ್ವ ಆ ಟೈಮಿಗೆ ಅದನ್ನು ಫಸ್ಟು ಮಿಕ್ಸಿನಲ್ಲಿ ರುಬ್ಕೋಬೇಕಾಗುತ್ತೆ ನೀಟಾಗಿ. ಫುಲ್ಲು ಸಣ್ಣಕ್ಕೆ ರುಬ್ಬೋ ಆಗಿಲ್ಲ, ಯಾಕಂದರೆ ಇದು ಸ್ವಲ್ಪ ಈ ರೀತಿ ಫುಲ್ ಸಣ್ಣಕ್ಕೆ ರುಬ್ಬಿಟ್ರೆ ಫುಲ್ ಕಲರ್ ಬ್ಲ್ಯಾಕ್ ಆಗಿಬಿಡುತ್ತೆ ಅದು. ಈ ರೀತಿ ಸಿಪ್ಪೆ ಮಾತ್ರ ಬಿಟ್ಕೋಬೇಕಷ್ಟೇ, ಒಳಗಡೆ ಇಟ್ಟು ಬಿಟ್ಕೋಬೇಕು. ಅದಕ್ಕೋಸ್ಕರ ಒಂದು ಅರ್ಧಂಬರ್ಧ ಆ ರೀತಿನಲ್ಲಿ ನೀವು ಮಿಕ್ಸಿ ಹಾಕೋಬೇಕಾಗತ್ತೆ. ಈಗ ಅದನ್ನು ಮಿಕ್ಸಿಯೆಲ್ಲ ಹಾಕೊಂಡಾದ್ಮೇಲೆ ಅದೇನು ಬರುತ್ತಲ್ವ ಅದನ್ನು ಇವಾಗ ನೀವು ಚೆನ್ನಾಗಿ ಒಂದು ರೀತಿ ರಸ ತೆಗಿಬೇಕಾಗುತ್ತೆ. ಈ ರೀತಿ ಒಂದು ಜಾಲರೆ ಥರ ಇದ್ರೆ ಜಾಲರೆ, ಇಲ್ಲ ಈ ರೀತಿ ಒಂದು ಬಟ್ಟೆ ಹಾಕೊಂಡು ಅದನ್ನು ನೀಟಾಗಿ ನೀವು ರಸನ ತೆಗಿಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಹಿಂಡಿ ಪೂರ್ತಿಯಾಗಿ ಅದೆಲ್ಲ ರಸ ಬಿಟ್ಕೋಬೇಕು. ಆ ರೀತಿಯಾಗಿ ನೀವು ಚೆನ್ನಾಗಿ ಹಿಂಡ್ಕೊಂಡು ಇದು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಚೆನ್ನಾಗಿ ಹಿಂಡ್ಕೊಂಡು ಆ ಹಾಲನ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಸಣ್ಣ ಜಾಲರೆ ಆಗಿರ್ಬೇಕು, ಇಲ್ಲ ಬಟ್ಟೆ ಉಪಯೋಗಿಸಿದ್ರು ಸಾಕು. ಈ ರೀತಿಯಾಗಿ ಬರಬೇಕು. ಈಗ ಮಾಡೋದು ಹೇಗಪ್ಪ ಅಂತಂದ್ರೆ, ಫಸ್ಟು ಒಂದು ಪಾತ್ರೆಗೆ ನೀರನ್ನ ಹಾಕೋಬೇಕಾಗುತ್ತೆ. ನೀರನ್ನ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂದ್ರೆ ಇದು ಬರ್ತಾ ಬರ್ತಾ ತುಂಬಾ ಗಟ್ಟಿ ಆಗುತ್ತೆ ಅದು ಹಾಲು ಏನಿರುತ್ತಲ್ವ ರಾಗಿದು ಅದು. ನೆಕ್ಸ್ಟ್ ಇದಕ್ಕೆ ಬೆಲ್ಲನ ಹಾಕೊಳ್ಳಿ. ಈಗ ಇದಕ್ಕೆ ಒಣಶುಂಠಿ ಪುಡಿ ಏನಿರುತ್ತಲ್ವ ಅದನ್ನ ಹಾಕೊಳ್ಳಿ. ಒಣಶುಂಠಿನ ಕುಟ್ಟಿ ಪುಡಿ ಮಾಡಿ ಅದ್ರ ಜೊತೆ ಬೇಕಾದ್ರೆ ಏಲಕ್ಕಿನೂ ಸಹಿತ ನೀವು ಸೇರಿಸ್ಬೋದು. ಏಲಕ್ಕಿನೂ ಸಹಿತ ಸೇರಿಸಿ ಕುಟ್ಟಿ ಚೆನ್ನಾಗಿ ಪುಡಿ ಮಾಡಿ ಅದನ್ನು ಕೂಡ ಒಂದು ಸ್ಪೂನ್ ಅಷ್ಟು ಹಾಕೊಳ್ಳಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ನೀರಲ್ಲಿ ಸ್ವಲ್ಪ ಕುದ್ಮೇಲೆ ಅದಕ್ಕೆ ಇವಾಗ ನಾವೇನು ಹಾಲು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ರಾಗಿದು, ಅದನ್ನ ಇವಾಗ ಹಾಕಿ ಸುಮ್ಮನೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಸೆಕೆಂಡು ಕೂಡ ನೀವು ನಿಲ್ಸೋ ಹಾಗಿಲ್ಲ, ಸುಮ್ಮನೆ ಈ ರೀತಿ ಗುರಾಡ್ತಾನೆ ಇರಬೇಕಾಗುತ್ತೆ. ಯಾಕಂದ್ರೆ ಒಂದು ಚೂರು ಮಿಸ್ ಮಾಡಿದ್ರು ಸಹಿತ ನಾವು ಗುರಾಡ್ಲಿಲ್ಲ ಅಂದ್ರೆ ಫುಲ್ ಗಟ್ಟಿಯಾಗಿ ಒಂದು ತಳ ಹತ್ಕೊಳ್ಳೋದು ಇಲ್ಲ, ಚೆನ್ನಾಗಿ ಬರೋದಿಲ್ಲ ಅದು. ಸುಮ್ಮನೆ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು ನೀವು. ನೀವು ಇದಕ್ಕೆ ಸ್ವಲ್ಪ ತುಪ್ಪ ಬೇಕಾದ್ರೆ ಹಾಕೋಬೋದು, ಇದು ಆಪ್ಷನಲ್, ಹಾಕೊಳ್ಳೇಬೇಕು ಅಂತ ಏನಿಲ್ಲ. ಹಾಕೊಂಡ್ರೆ ಇನ್ನೂ ರುಚಿಯಾಗಿ ಬರುತ್ತೆ ಅಂತ. ಸೊ ಹಾಕೊಳ್ಳಿ ಇದ್ರೆ. ಮತ್ತೆ ನಾವು ಸ್ಟಾರ್ಟಿಂಗ್ ಬೆಲ್ಲದ್ದು ಪಾನಕ ಮಾಡೋಕ್ಕೆ ಬೆಲ್ಲ ಹಾಕ್ತೀವಲ್ವ, ಅದನ್ನ ನೀವು ನೋಡಿ ಹಾಕೊಳ್ಳಿ. ಶುಗರ್ ಇರೋರು ಕೂಡ ಇದನ್ನ ತಿನ್ಬೋದು. ಸೊ ಹಂಗಾಗಿ ನೀವು ಜಾಸ್ತಿನೇ ಹಾಕಂಗಿಲ್ಲ, ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ ಶುಗರ್ ಇರೋರು ತಿಂತಾರೆ ಅಂತಂದ್ರೆ. ಈ ರೀತಿಯಾಗಿ ರಾಗಿ ಮಾಲ್ಟ್ ಥರ ರೆಡಿ ಆದಮೇಲೆ ಇದನ್ನ ಇವಾಗ ನೀವು ಒಂದು ಯಾವ್ದಾರ ಕೇಕ್ ರೀತಿ ನಾವು ರೆಡಿ ಮಾಡ್ತೀವಲ್ವ, ಸೊ ಅದಕ್ಕೋಸ್ಕರ ಯಾವ್ದಾರ ಒಂದು ಬೇಷನ್ ಅಗಲವಾಗಿರೋ ಬೇಷನ್ನ ತಗೊಂಡು ಅದಕ್ಕೆ ಹಾಕ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಒಣ ಕೊಬ್ಬರಿನ ತುರಿದು ಈ ರೀತಿ ಆಡ್ಕೊಂಡು ನೆಕ್ಸ್ಟ್ ಅದನ್ನ ಈ ರೀತಿ ಹಾಕೋಬೇಕಾಗುತ್ತೆ. ಈ ರೀತಿ ಬೇಷನ್ ಥರ ಇದ್ರೆ ಚೆನ್ನಾಗದು ಹಾಕೋದಿಕ್ಕೆ ಚೆನ್ನಾಗಿ ಆರುತ್ತೆ, ಸ್ವಲ್ಪ ಚೆನ್ನಾಗೂ ಬರುತ್ತೆ, ಕೇಕ್ ಥರ ಬರುತ್ತೆ ಅದು.
ಈಗ ರಾಗಿ ಮಾಲ್ಟ್ ಏನು ಹಾಕ್ತೀವಲ್ಲ ಅದ್ರ ಮೇಲೆ ಮತ್ತೆ ನೀವು ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನ ಮಾಡಿದ ತಕ್ಷಣನೇ ನಿಮಗೆ ಅದು ಕಟ್ ಮಾಡೋದಕ್ಕೆ ಬರೋದಿಲ್ಲ. ಒಂದು ಫುಲ್ ಏಯ್ಟ್ ಅವರ್ ಅಂದ್ರೂ ಬಿಡಲೇಬೇಕಾಗುತ್ತೆ. ಇದು ರಾತ್ರಿ ಹೊತ್ತು ಮಾಡಿದರೆ ಬೆಳಗ್ಗೆ ಹೊತ್ತು ನೀವು ಕಟ್ ಮಾಡಬೇಕಾಗುತ್ತೆ, ಇಲ್ಲ ಬೆಳಗ್ಗೆ ಮಾಡಿದರೆ ನೈಟ್ ಹೊತ್ತು ಕಟ್ ಮಾಡಬೇಕಾಗುತ್ತೆ. ಒಂದು ಫುಲ್ ಎಂಟರಿಂದ ಒಂಬತ್ತು ಅವರ್ ಬಿಡಲೇಬೇಕು ಇದನ್ನು, ಆವಾಗಲೇ ಚೆನ್ನಾಗಿ ಬರೋದು ಇದು. ನಾವಿದನ್ನು ರಾತ್ರಿ ಹೊತ್ತು ರೆಡಿ ಮಾಡಿ ಇಕ್ಕಿದ್ವಿ, ಈಗ ಬೆಳಗ್ಗೆ ಹೊತ್ತು ನಾವು ಕಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ತುಪ್ಪನ ಸವರ್ಕೊಂಡು ಚಾಕುಗೆ ಅದನ್ನು ಕಟ್ ಮಾಡಬೇಕಾಗುತ್ತೆ. ನೀವು ನೀಟಾಗಿ ಕೇಕ್ ಯಾವ ರೀತಿ ಕೊಯ್ತೀರೋ ಅದೇ ರೀತಿ ಸೇಮ್ ನೀವು ಅದನ್ನು ಮಾಡಿ. ಇದನ್ನು ಸ್ಕ್ವೇರ್ ಶೇಪಲ್ಲಿ ನೀವು ಕಟ್ ಮಾಡಿ ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ ಅದು. ಕೀಲ್ಸಾ ಒಳ್ಳೆ ಕೇಕ್ ಥರ ಚೆನ್ನಾಗಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.